ಬಂದ್ ಸೇರಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ ಇವತ್ತಿಗೆ ಹದಿನೈದು ವರ್ಷ ಆಯ್ತು ಸಿನಿಮಾ ಬಂದ್ ಇಡ್ಲಿ ಒಡೆ ತಿನ್ನಕ್ ಶುರು ಮಾಡಿ ಸಿನಿಮಾದಲ್ಲಿ ಹದಿನೈದು ವರ್ಷ ಆಯ್ತು ಆಮೇಲೆ ಇನ್ನೊಂದ್ ಏನಂದ್ರೆ ಸೋನಿ ಸರ್ ನನ್ನ ಹೀರೋ ಮಾಡಿ ಫಸ್ಟ್ ಪ್ರೆಸ್ ಮೀಟ್ ಮಾಡಿದ ಜಾಗ ಇದು ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾ ಇದೆ ಅದೊಂದು ಖುಷಿ ವಿಷಯ ಅದೇ ತಿಂಗಳಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದು ತುಂಬ ಖುಷಿಯಾದಂಥ ವಿಷಯ ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿತ್ತಿ ನನ್ನ ಯಾವತ್ತು ಯಾವ ಮೀಡಿಯಾದವರು ಇವನು ಸಿನಿಮಾ ನಟ ಇವನು ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ಥರ ನೋಡ್ತಾರೆ ಏನು ಅಳ್ಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ ಆ ಬಾಂಡಿಂಗು ನಾನು ಚೆನ್ನಾಗಾಗ್ಲಿ ಅಂತ ಹೇಳುವಂತ ನಿಮ್ದೊಂದು ಒಳ್ಳೆ ಮನ್ಸಿತ್ತಲ್ಲ ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ನಿಸ್ತು ಅದಕ್ಕೆ ಮಾಡಿಸ್ದೆ ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಹದಿಮೂರು ಹದಿನಾಲ್ಕು ಹದಿನೈದು ಮಂಡೇ ಈದ್ ರಜೆ ಇದೆ ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸು ಹಾಲಿಡೇ ಸಿಗುತ್ತೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ ಕಾಲಪತ್ತರ್ ಅಂದ್ರೆ ಇದು ಯಾವುದು ರೌಡಿಗೆ ಸಂಬಂಧಪಟ್ಟಿದ್ದಲ್ಲ ಈ ಕತೆ ಬರೆದಿದ್ದು ಸತ್ಯಪ್ರಕಾಶ್ ಅದನ್ನು ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು ಇದೊಂದು ಕಲ್ಲು ಇದೆ ಅಲ್ಲ ಕಪ್ ಕಲ್ಲು ಕಪ್ ಕಲ್ಲಿನ ಕತೆನೆ ಮೈನಿಂಗ್ ಏನಿಲ್ಲ ಸರ್ ಇದೊಂದು ಸೈನ್ಸ್ ಫಿಕ್ಷನ್ ಇಲ್ಲಿ ಪ್ಲಸ್ ಆಕ್ಷನ್ ಡ್ರಾಮಾ ಎಲ್ಲ ಇರುತ್ತೆ ಒಂದು ಹೊಸ ತರದ ಪ್ರಯತ್ನ ನನಗಂತೂ ತುಂಬಾ ಹೊಸ ಪ್ರಯತ್ನ ಈಗ ಸದ್ಯ ನೋಡಿರೋದೆಲ್ಲರೂ ಹೊಸ ಪ್ರಯತ್ನ ತುಂಬಾ ಚೆನ್ನಾಗಾಗಿದೆ ಚೆನ್ನಾಗಾಗುತ್ತೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಆ ಭರವಸೆಯನ್ನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗ್ ಸಪೋರ್ಟ್ ಮಾಡ್ಬೇಕಂತ ಸರ್ ನಾನು ಬಿಜಾಪುರ ಬ್ಯಾಕ್ ಅಲ್ಲಿ ಶೂಟ್ ಮಾಡಿದ್ದೀನಿ ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತ ಜನರಲ್ ಕನ್ನಡ ಭಾಷೆ ಇರುತ್ತೆ ನಂದು ಆ ಕತೆಗೆ ಆ ತರದೊಂದು ಜಾಗ ಬೇಕಿತ್ತು ಅದಕ್ಕೆ ಇಲ್ಲಿಂದ ಒಂದು ಆರ್ನೂರ ಐವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡ್ಕೋದಿಕ್ಕೆ ನೀವು ವಿಜುವಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಒಂದು ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ನಾವು ರಿಸರ್ಚ್ ಮಾಡುದು ನಾವು ಪಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಫೈನಲಿ ಅದು ಸಿಕ್ಕದ ಮೇಲೆ ಆಲ್ಟರ್ ಮಾಡಿ ಇಡೀ ಜಾಗನ ಆ ಜಾಗ ಬಂದು ಇತಿಹಾಸ ಪೂರ್ವದಲ್ಲಿ ಆಗಿದ್ದಂತ ಹಳ್ಳಿ ಅದು ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಟೆಸ್ಟ್ರ ಆಗುತ್ತೆ ಹಳ್ಳಿ ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು ಜೈನಾಪುರ್ ಅಂತ ತುಂಗಭದ್ರಾ ಬ್ಯಾಕ್ ವಾಟರ್ ಅಲ್ಲಿ ಇರೋದು ಅದು ಮುಳುಗಡೆ ಜಾಗ ಅಂತ ಜಾಗದಲ್ಲಿ ನಾವು ಶೂಟ್ ಮಾಡಿರೋ ಆಳಮಟ್ಟಿ ಆಳಮಟ್ಟಿ ಡ್ಯಾಮ್ ಬ್ಯಾಕ್ ವಾಟರ್ ಹತ್ರ ಇರೋದು ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ ಮತ್ತು ಆ ಊರಲ್ಲಿ ಇದ್ದಂತ ಜನಗಳಾಗ್ಲಿ ಅವ್ರ ಸಹಕಾರ ಸಹಕಾರ ಆಗಲಿ ಆ ಇಡೀ ಊರಲ್ಲಿ ಯಾವುದೋ ಟಾರ್ ರೋಡ್ ಇಲ್ಲ ಬೇಸಿಕ್ ಫೆಸಿಲಿಟೀಸ್ ಏನೋ ಇದ್ದಾರೋ ಒಂದು ಊರದು ಅಲ್ಲಿ ಶೂಟ್ ಮಾಡೋದು ಮತ್ತು ಕಾಶ್ಮೀರ ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದೀವಿ ನನ್ ಕತೆಗ್ ಬೇಕು ಅಂತ ಮಾತ್ರ ಆ ಜಾಗಗಳನ್ನ ಚೂಸ್ ಮಾಡಿದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ ಅಂದ್ರೆ ಡಿಲೇ ಅದಕ್ಕೂ ಹೇಳ್ತೀನಿ ಸರ್ ಕಾರಣ ನಮ್ದು ಆಕ್ಚುಲಿ ಈ ವರ್ಷ ಜನವರಿ ಇಲ್ಲಿ ಸೆನ್ಸರ್ ಆಗಿದ್ದು ಫ್ಲೋ ಅಲ್ಲಿ ತುಂಬಾ ಕಟ್ ಇನ್ನು ಕಲರಿಂಗ್ ಎಲ್ಲ ಏನು ಮುಗ್ದಿಲ್ಲ ಅಂದ್ರೆ ಒಂದ್ ರಫ್ ಕಟ್ ನ ಅವ್ರು ನನಗೆ ತೋರಿಸಿದ್ರು ಈ ತರ ಬರುತ್ತೆ ಅಂತ ಎಷ್ಟೋ ದಿವಸ ಆಗಿತ್ತು ನಾನು ಕಾಲಪತ್ತ ಬಿಟ್ಸ್ ನೋಡಿ ಮತ್ತೊಮ್ಮೆ ಆ ಒಂದು ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಯ್ತು ಅಂಡ್ ನಿಜವಾಗ್ಲೂ ಆ ಶೂಟಿಂಗು ಮತ್ತೆ ನಾವಲ್ಲೂ ಬಿಜಾಪುರ್ನಲ್ಲಿ ಹೋಗಿ ಶೂಟ್ ಮಾಡಿದೆಲ್ಲ ಎಲ್ಲಾ ನನಗೆ ನೆನ್ಪಾಯ್ತು ಮಿಸ್ ಮಾಡ್ಕೊತಾ ಇದ್ದೀನಿ ಮತ್ತೆ ಅದನ್ನ ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಯ್ಯೋ ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಕನೆಕ್ಷನ್ನೇ ಇಲ್ಲ ಒಂದು ಕನೆಕ್ಷನ್ ಇದೆ ಅದೇನಂತ ಏನಂತ ಹೇಳ್ತೀನಿ ಅದರಲ್ಲಿ ವೈಟ್ ಪೌಡರು ಇದರಲ್ಲಿ ಬ್ರೌನ್ ಪೌಡರು ಯಾಕಂದರೆ ಅಲ್ಲಿ ನಾವು ಮಣ್ಣಲ್ಲಿ ಕೆಲಸ ಮಾಡಿದ್ದು ಡಸ್ಟಲ್ಲಿ ಸೊ ನಡಿಬೇಕಂದ್ರೆ ಎಲ್ಲ ಅಂದರೆ ಎಲ್ಲ ನಾವು ಬ್ರೀ ಬ್ರೀದಿಂಗೇ ಮಣ್ಣು ಮಣ್ಣು ಸೊ ಅದು ಒಂದು ಕನೆಕ್ ಚಿಕ್ಕ ಜೋಕ್ ಮಾಡಿದೆ ಬಟ್ ಖುಷಿ ಆಗಿತ್ತು ನನಗೆ ದಟ್ ನೆನ್ನೆ ಒಂದು ರಿಲೀಸ್ ಆಗಿದೆ ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ ಇದೇ ಥರ ನಡೀತಾ ಹೋಗ್ಲಿ ಎಲ್ರಿಗೂ ಒಳ್ಳೆದಾಗ್ಲಿ ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ ನಾ ಜಾಸ್ತಿ ಹೇಳಂಗಿಲ್ಲ ಅಂತ ವಿಕಿ ಅವ್ರು ನನಗೆ ಈಗಾಗ್ಲೇ ಹೇಳ್ಬಿಟ್ಟಿದ್ದಾರೆ ಎಲ್ಲ ಡೈರೆಕ್ಟರ್ ಹೇಳ್ತಾರೆ ಆದ್ರೆ ವಿಕ್ಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ ಅದಕ್ಕೆ ನಾನು ಏನು ಬಿಟ್ಕೊಡಕ್ ಆಗಲ್ಲ ಆದ್ರೂ ಹೇಳ್ತೀನಿ ನಾನು ಟೀಚರ್ ಪಾತ್ರ ಮಾಡ್ತಾ ಇದು ಸಿನಿಮಾದಲ್ಲಿ ಸೊ ನನಗೊಂದು ಹೊಸ ಅನುಭವ ಥರ ನಾನು ಮಾಡಿಲ್ಲ ಕಲ್ತಿರೋದುಂಟು ಹೇಳ್ಕೊಟ್ಟಿರೋದುಂಟಿಲ್ಲ ಸೊ ಹೊಸ ಅನುಭವ ನನಗೆ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮಗೆ ಸೆಟ್ನಲ್ಲಿ ಯಾವುದೇ ತರಹದ ಒಂದು ಕಷ್ಟ ಇದು ಅಂತ ನೋಡಬೇಕಾಗೇ ಇಲ್ಲ ಯಾವತ್ತು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ನನಗೆ ಕಾಲಪತ್ತರ್ ಸಿನಿಮಾಲಿ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅನ್ಕೊಂತೀನಿ ಒನ್ಸ್ ಅಗೇನ್ ನಮಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಥ್ಯಾಂಕ್ ಯು ಇದೆಯಾ ಈ ತರನಾ ಈ ತರ ಅಂತ ಇಲ್ವೇ ಇಲ್ಲ ಹಾ ಈ ತರ ಅಂದ್ರೆ ನಾನು ಹಾಕೊಂಡಿರೋದು ಈಗ ಇಲ್ಲ ಇಲ್ಲ ಸಿನಿಮಾ ಅಲ್ಲಿ ಅದೇ ಒಂದ್ ಲುಕ್ ಅಲ್ಲಿ ಇರುತ್ತೆ ಅಂಡ್ ಗ್ಲಾಮ್ ಗ್ಲೀಮ್ ಅಂತ ಏನು ಬರೋದಿಲ್ಲ ಸೊ ದಟ್ಸ್ ನ್ಯೂ ಅಲ್ವಾ ನನಗೆ ಪ್ರೇಕ್ಷಕರು ಅದನ್ನ ಒಪ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸೂಪರ್ ಆಗಿತ್ತು ವಿಕಿ ಅವ್ರು ಹೇಗೆ ಅಂದ್ರೆ ಇಪ್ಪತ್ ಸಲ ಮಾಡಿಸಿದ್ರು ಪರವಾಗಿಲ್ಲ ನಾನು ನೀವ್ ಮಾಡ್ಬೋದು ಅಂತ ಮಾಡಿಸ್ತಾ ಇರ್ತಾರೆ ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ ಯಾಕಂದ್ರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗ್ಲೂ ಒಂದು ಶಾರ್ಟ್ ಅಲ್ಲಿ ಅಂಡ್ ಆ ಟೈಮ್ ನಲ್ಲಿ ನನಗೆ ಬೇಜಾರಾಗಿದ್ರು ಮತ್ತೆ ನಾನು ಆ ಶಾರ್ಟ್ ನೋಡಿದಾಗ ಅನಿಸ್ತು ಅವ್ರಿಗೆ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದ್ರು ಅದನ್ನ ಅಂತ ಯಾಕಂದ್ರೆ ನಮ್ಮ ಬೆಸ್ಟ್ ನಾವು ಮಾಡಬೇಕು ಅಂತ ಅವ್ರಿಗೆ ಆಸೆ ಅಂಡ್ ಕೊನೆಗೆ ನಮ್ಮ ಸಿನಿಮಾ ಗೆಲ್ಬೇಕು ಅಂತ ಅವ್ರಿಗೆ ಆಸೆ ಸೊ ಅದು ನಾನು ಅವರಿಂದ ಕಲಿತೆ ಅಂತ ಹೇಳ್ಬೋದು ಪ್ರಯತ್ನ ಅಂತೂ ಇರುತ್ತೆ ಅವ್ರು ಕತ್ಕೊಂತಾರ ಅಂತ ನೀವ್ ಸಿನಿಮಾದಲ್ಲಿ ನೋಡ್ಬೇಕು